Vice Principal Doctor Tarwal sir, uh, R P Karadi Ayurveda Hospital Administrator Doctor Murthy sir, and the chairman of this uh, uh, conference, this organizing committee chairman Doctor Vinod Yadav sir, and organizing committee Doctor Santosh Pujari sir.
ವಿವರವಾಗಿ ಮಾನ್ಯ ಚೇರ್ಮನರು, ಮಾನ್ಯ ಪ್ರಾಚಾರ್ಯರು ಹಾಗೂ ಈ ಇವೆಂಟಿನ ಚೇರ್ಮನ್ರಾದ ಡಾಕ್ಟರ್ ಜಾಧವ್ ಸರ್ ಅವರು ತಿಳಿಸಿದ್ದಾರೆ. ಈಗ ಒಂದು ಇನ್ನೊಂದು ವಿಷಯ ಏನಂತಂದರೆ, ನಾಳೆ ದಿನಾಂಕ ಐದು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ವಾರ್ಷಿಕ ಈ ಮಹಾವಿದ್ಯಾಲಯದ ವಾರ್ಷಿಕೋತ್ಸವವನ್ನು ಮಾಡ್ತಾ ಇದ್ದೇವೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕೋತ್ಸವವನ್ನು. ಅದಕ್ಕೆ ಮುಖ್ಯವಾಗಿ ಡಾಕ್ಟರ್ ಸಬೇಶ್ಕರ್ ಅಂತ ಪ್ರಾ- ಪ್ರಾಚಾರ್ಯರು, ಶ್ರೀ ಆಯುರ್ವೇದ ಮಹಾವಿದ್ಯಾಲಯ, ಮೈಸೂರು, ಇವರು ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಾರೆ. ಅದರೊಂದಿಗೆ ರಾಜೀವ್ ಗಾಂಧಿ ಆರೋಗ್ಯ ವಿಶ್ವವಿದ್ಯಾಲಯದ ಡೆಪ್ಯೂಟಿ ರಿಜಿಸ್ಟ್ರಾರ್ ಆದಂತಹ ಶ್ರೀ ಯಡಳ್ಳಿ ಇವರು ಆ, ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ. ಈ- ಈ ಕಾರ್ಯಕ್ರಮವನ್ನು ನಾಳೆ ಹಮ್ಮಿಕೊಂಡಿದ್ದು, ಇದು ವಿದ್ಯಾರ್ಥಿಗಳ ಪ್ರತಿ ಈ ವರ್ಷ ವರ್ಷಾಂತ್ಯದವರೆಗೆ ಮಾಡಿದಂತಹ ಎಲ್ಲ ಸ್ಪೋರ್ಟ್ಸ್ ಆಗಲಿ ಅಥವಾ ಕಲ್ಚರಲ್ ಆ್ಯಕ್ಟಿವಿಟೀಸ್ ಆಗಲಿ, ಅದು ಆಮೇಲೆ ಆ, ಈ ವಿದ್ಯಾರ್ಜನೆಯಲ್ಲಿ ಪಡೆದಂತಹ ಎಲ್ಲ ಅಂಕಗಳ ಆಧಾರದ ಮೇಲೆ ಅವರಿಗೆ ಎಲ್ಲರಿಗೂ ಪುರಸ್ಕಾರಗಳನ್ನು ನೀಡಲಾಗಿತ್ತು. ಹಾಗೂ ಈ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಬ್ಯಾಚಿನ ಹೊರಗೆ ಹೋಗ್ತಕ್ಕಂಥ ಅಂತಿಮ ವರ್ಷದ ವಿದ್ಯಾರ್ಥಿಗಳಿಗೆ ಹಾಗೂ ಸ್ನಾತಕೋತ್ತರ ವಿಭಾಗದ ಅಂತಿಮ ವರ್ಷದ ವಿದ್ಯಾರ್ಥಿಗಳಿಗೂ ಸಹ ಬೀಳ್ಕೊಡುವ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮ ಯಶಸ್ವಿಯಾಗಲೆಂದು ಹಾರೈಸಿ, ತಾವುಗಳು ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿದ್ದಕ್ಕಾಗಿ ಮಹಾವಿದ್ಯಾಲಯದ ಪರವಾಗಿ, ಎಲ್ಲ ವಿದ್ಯಾ- ಶಿಕ್ಷಕ, ಶಿಕ್ಷಕೇತರ ಸಿಬ್ಬಂದಿ ಪರವಾಗಿ ತಮ್ಮೆಲ್ಲರಿಗೂ ವಂದನೆಯನ್ನು ಸಲ್ಲಿಸುತ್ತೇನೆ.
ಈ ಹೆಚ್ಚೆಚ್ಚು ಪಡೀಲಿ ಅಂತೇಳಿ ನಮ್ಮ ಸಂಸ್ಥಾದವರು ಭಾಳಷ್ಟು ಹಾಗೂ ನಮ್ಮ ಡಾಕ್ಟರ್ಸು, ಎಲ್ಲ ಡಿಪಾರ್ಟ್ಮೆಂಟ್ದವರು ಸಾಕಷ್ಟು ವರ್ಕ್ ಮಾಡಿದ್ದಾರೆ. ಈ ಈ ಸೆಮಿನಾರ್ ಸಕ್ಸಸ್ ಆಗಲಿ ಅಂತೇಳಿ ಆ ಭಗವಂತನಲ್ಲಿ ಬೇಡ್ಕೊತೀನಿ. ತಾವು ಎಲ್ಲ ಇದನ್ನು ಸರಿಪಡಿಸಿ ಪಬ್ಲಿಕ್ ಮಾಹಿತಿ ಕೊಡಲಿ ಅಂತೇಳಿ ನಾನು ಎರಡು ಮಾತುಗಳನ್ನು ಹೇಳಿ ತಮ್ಮ
Announce that whenever we are giving any report to the press media, that always uh, it comes in the newspaper, very good news. And I thanks to all the reporter persons, media persons, and B. Babu sir, since he, my twenty-six years career, sir, I see him, very good personality. And uh, this time uh, we have two days program, that is on fifth and sixth. fifth January we have um, annual day. Along with that, uh, online presentation of the students and staff members of uh, uh, whole India, whole India level.
Now registration have come for this uh, same conference, national level conference, that is Janaka twenty twenty-five. We have got registration from almost all states of India. This is one new thing, and uh, that is possible only our organizing chairman Doctor Vinod Jadhav sir and his team. They have taken a lot of pain since uh, ten to twelve days for the success of this function. And uh, I request all the press persons and media persons to come for two days program, tomorrow and day after tomorrow. I request you, all of you. Always uh, I see that uh, you are publishing our matters in the uh, newspaper. And uh, this type of seminar, this Janak twenty twenty-five, all the colleges are uh, uh, this uh, conference seminars, they are arranging all types of seminars. But this is one peculiar type of seminar. What Doctor Jadhav will tell you regarding this seminar, and I request uh, organizing chairman Doctor Jadhav sir to tell few lines regarding the Janak twenty twenty-five and its uh, utility for the benefits of the students. Sir Jadhav sir, I request you with those.
Vice principal Taravana sir ಮತ್ತು ಅಡ್ಮಿನಿಸ್ಟ್ರೇಟರ್ ಸಿದ್ದಿಕ್ ಮಕ್ತಿ ಸರ್. ಇವತ್ತಿನ ಮೇನ್ ವಿಶೇಷ ಏನಪ್ಪ ಅಂತಂದ್ರೆ ಸರ್, ನಾವು ಇದು ಫಸ್ಟ್ ಟೈಮ್ ನಾವು ಈ ಥರ ಮಾಡ್ತಾ ಇರೋದು. ಫಸ್ಟ್ ಟೈಮ್ ನಮ್ಮ ಮೆಡಿಕಲಲ್ಲೂ ಕೂಡ ಮತ್ತು ಆಲ್ ಓವರ್ ಇಂಡಿಯಾದಲ್ಲಿ ಇದು ಈ ಥರ ಫಸ್ಟ್ ಕಾನ್ ನ್ಯೂ ಕಾನ್ಸೆಪ್ಟ್. ಇದ್ರ ಮೇನ್ ಉದ್ದೇಶ ಏನಪ್ಪ ಅಂತಂದ್ರೆ ಸರ್, ಇದರಲ್ಲಿ ಮೂವತ್ತು ಆಡಿನ ಕಣ್ಣುಗಳು ತಗೋತಾ ಇದೀವಿ ಸರ್. ಮೂವತ್ತು ಗೋಟ್ ಐ, ಮೂವತ್ತು ಆಡಿ ಆಡಿನ ಕಣ್ಣುಗಳು ತೆಗೆದುಬಿಟ್ಟು ಅದ್ರ ಮೇಲೆ ಲೈವ್ ಡಿಸೆಕ್ಷನ್ಸ್ ಹುಡುಗರ ಕಡೆಯಿಂದ ಪ್ರಾಕ್ಟಿಕಲ್ ಆಗಿ ಮಾಡುವಂಥದ್ದು ಮೇನ್ ಏಮ್ ಸರ್. ಇದು ಫಸ್ಟ್ ಟೈಮ್ ಆಗ್ತಾ ಇರೋದು ಸರ್. ಒಂದು ನೂರು ಪಿ ಜಿ ವಿದ್ಯಾರ್ಥಿಗಳು ಅವರೇ ಅವ್ರು ಕಲಿಸ್ತಾರೆ ಯಾವ ಥರ ನಾವು ಕಣ್ಣನ್ನು ಕಟ್ ಮಾಡಬೇಕು, ಯಾವ ಥರ ಒಳಗಿನ ಪಾರ್ಟ್ಸ್ಗಳು ನೋಡಬೇಕು, ಅದರಿಂದ ಏನೇನು ಇಂಪಾರ್ಟೆನ್ಸ್ ಇರುತ್ತೆ, ಏನೇನು ಮಾಡ್ಬೇಕು ಅನ್ನೋದು. ಡಾಕ್ಟರ್ ಲೋಹಿತ್ ಶಾ ಅಂತಂತ ಬಾಗಲಕೋಟದ ಡಾಕ್ಟರು ಅವ್ರು ಬಂದು ಮಕ್ಕಳಿಗೆ ಕಲಿಸ್ಕೊಡ್ತಾರೆ ಸರ್. ಸೊ ಈ ಥರ ಲೈವ್ ಹ್ಯಾಂಡ್ಸ್ ಆನ್ ಟ್ರೈನಿಂಗ್ ಆಗೋದು ಇದೇ ಫಸ್ಟ್, ಮೊಟ್ಟ ಮೊದಲ ಬಾರಿಗೆ ಇಳಕಲ್ಲಲ್ಲಿ ಕೂಡ ಮತ್ತು ನಮ್ಮ ಕರ್ನಾಟಕದಲ್ಲಿ ಇದೇ ಫಸ್ಟ್ ಮೊದಲನೇ ಬಾರಿ ಆಗ್ತದೆ. ಅದು ಮೇನ್ ಸರ್. ಈ ಥರ ಪ್ರಾಕ್ಟಿಕಲ್ ಆಗಿ ಹ್ಯಾಂಡ್ಸ್ ಆನ್ ಟ್ರೈನಿಂಗ್ ಮಾಡೋದು ಭಾಳ ಕಡಿಮೆ ಸೆಷನ್ಸ್ ಆಗೋದು ಸರ್. ಸೊ ಅದರಿಂದ ಅದು ಮೇನ್ ನಮ್ಗೆ ಏನು ಉದ್ದೇಶ ಅದು. ಆಮೇಲೆ ಜೊತೆಗೆ ಈ ಸೆಮಿನಾರ್ ಇನ್ನೊಂದು ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ, ಈ ಸೆಮಿನಾರ್ ಆಯುರ್ವೇದಿಕ್ ಕಾಲೇಜಿಗೆ ಎಲ್ಲವೂ ಅಲೋಪತಿಕ್ ಡಾಕ್ಟರ್ಸ್ಗಳು ಬರ್ತಾ ಇದ್ದಾರೆ ಸರ್. ಒಬ್ಬರು ಕ್ಯಾಟ್ರಾಕ್ಟ್ ಸರ್ಜರಿ ಮಾಡೋಕೆ ಸುಶೀಲ್ ಕಾಕಂಡಿ ಸರ್ ಬರ್ತಾ ಇದ್ದಾರೆ. ಇನ್ನೊಬ್ಬರು ವಿಟ್ರಿಯೋ ರೆಟಿನಲ್ ಸರ್ಜನ್, ಕಣ್ಣಿನ ರೆಟಿನಾ ಸಂಬಂಧಪಟ್ಟ ಸರ್ಜನ್ ಬಾಗಲಕೋಟೆಯಿಂದ ಸರ್ ಶ್ರವಣ್ ಕುಮಾರ್ ಸರ್ ಬರ್ತಾ ಇದ್ದಾರೆ. ಆಮೇಲೆ ಆ ಕಣ್ಣಿನ ಅದು ಆ, ಏನು ಆಡಿನ ಕಣ್ಣಿಂದ ಡಿಸೆಕ್ಟ್ ಮಾಡ್ಲಿಕ್ಕೆ ಡಾಕ್ಟರ್ ಲೋಹಿತ್ ಶಾ. ಇನ್ನೊಂದು ಭಾಳ ಇಂಪಾರ್ಟೆಂಟ್, ಕಿವಿ ನರ ತಜ್ಞರೊಬ್ಬರು ಬರ್ತಾ ಇದ್ದಾರೆ ಸರ್. ಅವರು ರಿಪೋರ್ಟಿಂಗ್ ಎಲ್ಲ ತೆಗೆದುಬಿಟ್ಟು ಯಾವ ಥರ ರಿಪೋರ್ಟ್ಸ್ ಓದಬೇಕು ಅಂತ ಬಳ್ಳಾರಿಯಿಂದ ಬರ್ತಾರೆ ಡಾಕ್ಟರ್ ಇಜಾಜ್ ಅವರು. ಸೊ ಇವ್ರು ನಾಲ್ಕು ಜನ ಪರ್ಸನ್ಸು ಈ ನಮ್ಮ ಸೆಮಿನಾರಿಗೆ ಒಂದು ನಮಗೆ ಸಾಥ್ ಜೊತೆ ಕೊಡ್ತಾ ಇದ್ದಾರೆ. ಅದ್ರ ಜೊತೆ ಈ ಥರ ನಮಗೆ ಸರ್ ಹೇಳ್ದಂಗೆ ಎಲ್ಲ ಕೂಡ ಹತ್ತು ದಿವಸದ ಪ್ಲಾನ್ ಆಗಿರೋ ಸರ್ ಈ ಪ್ರೋಗ್ರಾಮ್. ನಾವು ಈ ಎಲ್ಲ ಸಪೋರ್ಟ್ಸ್ ಚೇರ್ಮನ್ರು, ಪ್ರಿನ್ಸಿಪಲ್ ಸರ್ ಎಲ್ಲ ಸಪೋರ್ಟ್ ಮಾಡಿದ್ದಕ್ಕೆ ಹತ್ತು ದಿವಸನಾಗ ನಾವು ಆಲ್ಮೋಸ್ಟ್ ಆಲ್ ಓವರ್ ಇಂಡಿಯಾದಿಂದ ಮೂವತ್ತೈದು ಕಾಲೇಜ್ಗಳು ಬರ್ತಾ ಇದ್ದಾರೆ ಆಲ್ ಓವರ್ ಇಂಡಿಯಾ ಸರ್. ಅದರಲ್ಲಿ ಡೆಲಿಗೇಟ್ಸು ಏಳ್ನೂರ ಇಪ್ಪತ್ತೇಳು ಡೆಲಿಗೇಟ್ಸ್ ಬರ್ತಾ ಇದ್ದಾರೆ ಸರ್. ಇದು ನಮ್ಮ ಹತ್ತು ದಿವಸ ಇಷ್ಟು ಜನ ಡೆಲಿಗೇಟ್ಸ್ ಕೂಡಿಸೋದು ಒಂದು ದೊಡ್ಡ ಸಾಧನೆ ಅನ್ಬೋದು ಸರ್ ಈ ವಿಷಯಕ್ಕೆ. ಅದಕ್ಕೆ ನಮ್ಮ ಈ ಒಂದು ಸಾಧನೆ ಮಾಡಲಿಕ್ಕೆ ನಮ್ಮ department organising secretary Santosh Pujar sir ಆಗಲಿ ಅಥವಾ ಪ್ರಶಾಂತ್ ಆಗಲಿ ಅಥವಾ ನಮ್ಮ ಮಂಜುನಾಥ್ ಮತ್ತು ವಿನೋದ್ ಜೆ ಬಿ, ಇವು ಐದು ಜನ ನಮ್ಮ ಡಿಪಾರ್ಟ್ಮೆಂಟ್ದವರು ಎಲ್ಲರೂ ಕೂಡಿ ರಾತ್ರಿ ಬರ್ತಾರೆ ಕೂಡಿ ಎರಡು ದಿವಸ ಸೆಷನ್ ಮಾಡ್ಕೊಂಡಿವಿ ಸರ್. ಸರ್ ಆಗಲೇ ಹೇಳಿದಂಗೆ ಐದನೇ ತಾರೀಕಿಗೆ ಆಲ್ ಓವರ್ ಇಂಡಿಯಾದಿಂದ ಪೇಪರ್ ಪ್ರೆಸೆಂಟೇಷನ್ ಮಾಡ್ತಾ ಇದ್ದಾರೆ ಸರ್. ಇದರಲ್ಲಿ ಜ ರಾಜಸ್ಥಾನದವ್ರು ಇದ್ದಾರೆ, ಜೈಪುರದವ್ರು ಇದ್ದಾರೆ, ಆಮೇಲೆ ಮಧ್ಯಪ್ರದೇಶ, ಮಹಾರಾಷ್ಟ್ರ, ಕೇರಳ, ತಮಿಳುನಾಡು, ಒಡಿಸ್ಸಾ, ಈ ಥರ ಸರೌಂಡಿಂಗ್ ಆಲ್ಮೋಸ್ಟ್ ಎಲ್ಲ ಮೂಲೆಗಳಿಂದನೂ ಸ್ಟಾಫು ಮತ್ತು ಪಿ ಜಿ ಮತ್ತು P P H D holders paper presentation ಮಾಡ್ತೀವಿ. ಇವತ್ತಿನ ದಿವಸ ಮುಗೀತು ಸರ್ ಇವತ್ತು. ಮತ್ತೆ ಪೋಸ್ಟರ್ ಮತ್ತು ಮಾಡೆಲ್ ಪ್ರೆಸೆಂಟೇಷನ್ ಅಂತ ಮಾಡೋದು ಯು ಜಿ ಮಕ್ಕಳಿಗೆ, ಯು ಜಿ ಮತ್ತು ಇಂಟರ್ನಿ ಮಕ್ಕಳಿಗೆ ಪೋಸ್ಟರ್ ಮತ್ತು ಮಾಡೆಲ್ ಪ್ರೆಸೆಂಟೇಷನ್ ಮಾಡಿ ಇವತ್ತು ಅದನ್ನು ಮುಗಿಸಿ ಸರ್. ಇವತ್ತು ಐದನೇ ತಾರೀಕು ಅದನ್ನು ಮುಗಿಸಿದ್ವಿ ನಮ್ದು, ಸಾರಿ, ನಾಲ್ಕನೇ ತಾರೀಕು ಇವತ್ತು ಮುಗಿಸಿದ್ವಿ. ಆರನೇ ತಾರೀಕಿಗೆ ನಮ್ಮದು ಆಫ್ಲೈನ್ ಎಲ್ಲ ಡಾಕ್ಟರ್ಸ್ ಬಂದು ಮಕ್ಕಳಿಗೆ ಯಾವ ಥರ ಮಾಡಬೇಕು, ಏನೇನು ಕಲಿಬೇಕು, ಏನೇನು ನೋಡ್ಬೇಕು ಅನ್ನೋದ ಕಲಿಸ್ಕೊಡ್ತಾರೆ ಸರ್. ಇದು ನಮ್ಮ ಒಂದು ಜನಕ ಟೂ ತೌಸಂಡ್ ಟ್ವೆಂಟಿ ಫೈವ್ದು ಉದ್ದೇಶ ಸರ್. Thank you sir.